ನಮಸ್ತೆ. ಕಳೆದ ಎಪಿಸೋಡ್ನಲ್ಲಿ ನಾವು ಮೊದಲನೇ ಅಧ್ಯಾಯದ ಮೊದಲನೇ ಶ್ಲೋಕವನ್ನು ನೋಡಿದೋ, ಅದರಲ್ಲಿ ಎಷ್ಟು ಚೆನ್ನಾಗಿ ಅದನ್ನು ನಾವು ಅರ್ಥ ಮಾಡ್ಕೊಬೋದು ಅಂತ ನೋಡಿದ್ವಿ. ಈಗ ಮುಂದೆ ನೋಡೋಣ, ಎರಡನೇ ಶ್ಲೋಕವನ್ನು ನೋಡೋಣ. ಮೊದಲನೇ ಅಧ್ಯಾಯದ ಎರಡನೇ ಶ್ಲೋಕ. ಎರಡನೇ ಶ್ಲೋಕದಲ್ಲಿ ಏನು ನಡೆಯುತ್ತೆ ಅಂತ ಹೇಳಿದ್ರೆ, ದುರ್ಯೋಧನ ಪಾಂಡವರ ಸೇನೆಯನ್ನು ನೋಡ್ಬಿಟ್ಟು ಅವರ ಗುರುಗಳಾದಂಥ ದ್ರೋಣಾಚಾರ್ಯನ ಹತ್ರಕ್ಕೆ ಬರ್ತಾನೆ. ಅವ್ರ ಪರವಾಗಿ ಯುದ್ಧ ಮಾಡ್ತಂಥ ದ್ರೋಣಾಚಾರ್ಯರ ಹತ್ರ ಬಂದ್ಬಿಟ್ಟು ದ್ರೋಣಾಚಾರ್ಯರಿಗೆ ಒಂದು ಮಾತನ್ನ ಹೇಳ್ತಾನೆ. ನೋಡಿ ಆಚಾರ್ಯರೇ, ನಿಮ್ಮ ಬುದ್ಧಿವಂತ ಶಿಷ್ಯನಾದಂಥ ದ್ರುಪದನ ಪುತ್ರ ಯಾವ ರೀತಿ ವಿವಾಕಾರವನ್ನ ರಚನೆ ಮಾಡಿದ್ದಾನೆ, ಪಾಂಡುಪುತ್ರರ ಸೇನೆಯನ್ನ ಯಾವ ರೀತಿ ರಚನೆ ಮಾಡಿದ್ದಾನೆ ನೋಡಿ ಅಂತ ಹೇಳ್ತಾನೆ. ಯಾಕಂದ್ರೆ ಈ ಸಿ ಈ ಮಹಾಭಾರತ ಯುದ್ಧವನ್ನು ನಾವು ನೋಡಿದ್ರೆ ಕೌರವರು ಹನ್ನೊಂದು ಅಕ್ಷೋಹಿಣಿ, ಪಾಂಡವರು ಏಳು ಅಕ್ಷೋಹಿಣಿ. ಈ ಏಳು ಅಕ್ಷೋಹಿಣಿ ಸೈನ್ಯ ಅಂದ್ರೆ ಹನ್ನೊಂದು ಅಕ್ಷೋಹಿಣಿಗಿಂತ ತುಂಬ ಕಡಿಮೆನೆ. ಆದರೆ ಆ ವ್ಯೂಹ ರಚನೆ ಹೇಗೆ ಮಾಡಿರ್ತಾರೆ ಅವರು ಅಂತ ಹೇಳಿದ್ರೆ, ಇವ್ರ ಸಂಖ್ಯೆನೇ ಜಾಸ್ತಿ ಇದೆಯೇನೋ ಅಂತ ಕಾಣೋ ರೀತಿ ಮಾಡಿರ್ತಾರೆ. ಅದನ್ನು ನೋಡಿ ಆ ದುರ್ಯೋಧನ ಬಂದು ದ್ರೋಣಾಚಾರ್ಯರ ಹತ್ರ ಹೇಳ್ತಾನೆ, ನೋಡಿ ನಿಮ್ಮ ಶಿಷ್ಯನಾದಂಥ ದ್ರುಪದನ ಮಗನಾದಂಥ ದೃಷ್ಟದ್ಯುಮ್ನ ಹೇಗೆ ಮಾಡಿದ್ದಾನೆ ಅಂತ ಹೇಳ್ತಾನೆ. ಆದರೆ ಅವನು ಹೇಳ್ಬೇಕಾದ್ರೆ ಅಲ್ಲಿ ನೇರವಾಗಿ ದೃಷ್ಟದ್ಯುಮ್ನ ಅಂತಲೇ ಹೇಳ್ಬೋದಿತ್ತು. ಆದರೆ ಯಾಕೆ ದ್ರುಪದನ ಮಗ ಅಥವಾ ದ್ರುಪದನ ಪುತ್ರನ ಅಂತ ಹೇಳ್ದ ಅಂತ ಹೇಳಿದ್ರೆ, ಅದು ಅದ್ರ ಹಿಂದೆ ಒಂದು ಕಥೆ ಇದೆ. ಅದು ಸೈಕಾಲಜಿಕಲಿ ತುಂಬ ಎಫೆಕ್ಟ್ ಆಗತ್ತೆ. ನೀವು ಆರ್ಟ್ ಆಫ್ ವಾರ್ ಅನ್ನುವಂತಹ ಸಂಜು ಬರೆದಿರುವಂಥ ಏನ್ಷಿಯಂಟ್ ಪುಸ್ತಕವನ್ನು ಓದಿದ್ರೆ ಗೊತ್ತಾಗತ್ತೆ ಯುದ್ಧದಲ್ಲಿ ಹೇಗೆ ಸೈಕಾಲಜಿ ವರ್ಕ್ ಆಗುತ್ತೆ ಅಂತ. ಅದು ಯುದ್ಧ ನೀತಿನಲ್ಲೂ, ಭಾರತೀಯ ಯುದ್ಧ ನೀತಿನಲ್ಲೂ ಕೂಡ ಇದೆ, ಆ ಸೈಕಾಲಜಿ ಹೇಗೆ ಯುದ್ಧ ಭೂಮಿನಲ್ಲಿ ವರ್ಕ್ ಆಗುತ್ತೆ ಅಂತ. ಆ ಹೆಸರನ್ನ ಹೇಳಿದ ತಕ್ಷಣ ಈತನಿಗೆ ಏನೇನು ನೆನಪು ಬರುತ್ತೆ ಅಂತ. ಈ ದ್ರುಪದ ಮತ್ತು ದ್ರೋಣಾಚಾರ್ಯ ಇಬ್ಬರು ಕೂಡ ಚಿಕ್ಕ ವಯಸ್ಸಿನಲ್ಲಿ ಒಂದೇ ಗುರುಕುಲದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರ್ತಾರೆ. ಜೊತೆಯಲ್ಲೇ ಆಡಿ ಕಲಿತು ಬೆಳೆದಂಥವರು, ಉತ್ತಮ ಸ್ನೇಹಿತರಾಗಿರ್ತಾರೆ. ಅದಾದ ನಂತರದಲ್ಲಿ ದ್ರುಪದ ಪಾಂಚಾಲ ದೇಶದ ರಾಜನಾಗ್ತಾನೆ. ದ್ರೋಣಾಚಾರ್ಯ ಬಂದು ಬಡವ, ಆತ ಬಡತನದಲ್ಲೇ ಹಸಿವಿನಿಂದ ಅಲ್ದಾಡ್ಕೊಂಡಿರ್ತಾನೆ. ಕೊನೆಗೆ ಅವನಿಗೆ ನೆನಪಾಗುತ್ತೆ, ನನ್ನ ಸ್ನೇಹಿತ ಈಗ ರಾಜನಾಗಿದ್ದಾನೆ, ನನಗೇನಾದರೂ ಸಹಾಯ ಮಾಡ್ಬೋದು, ನಾನು ಯಾಕೆ ಅವನ ಹತ್ರ ಹೋಗಿ ಸಹಾಯ ಕೇಳಬಾರ್ದು ಅಂತಂದ್ಕೊಂಡು ಹೋಗ್ತಾನೆ ಆತನ ಆಸ್ಥಾನಕ್ಕೆ. ಆದರೆ ದ್ರುಪದನಿಗೆ ಈ ರೀತಿಯಂಥ ಬಡತನದಲ್ಲಿ ದಾರಿದ್ರ್ಯತನದಲ್ಲಿ ಬಂದಂಥ ದ್ರೋಣಾಚಾರ್ಯನ ನೋಡ್ಬಿಟ್ಟು ಏನನ್ಸುತ್ತೆ ಅಂತ ಹೇಳಿದ್ರೆ, ಈತ ನನ್ನ ಮಿತ್ರ ಅಂತ ನಾನು ಏನಾದರೂ ಹೇಳ್ಕೊಂಡ್ರೆ ನನ್ನ ಮರ್ಯಾದೆ ಹೋಗುತ್ತೆ, ನನ್ನ ಲೆವೆಲ್ ಕಡಿಮೆ ಆಗುತ್ತೆ ಅಂದ್ಕೊಂಡು ಏನು ಮಾಡ್ತಾನೆ ಅಂತ ಹೇಳಿದ್ರೆ, ಇವನಿಗೆ ದ್ರೋಣಗೆ ಅವಮಾನ ಮಾಡಿ ಕಳಿಸ್ಬಿಡ್ತಾನೆ. ದ್ರುಪದ ದ್ರೋ ದ್ರೋಣಾಚಾರ್ಯನಿಗೆ ಅವಮಾನ ಮಾಡಿ ಕಳಿಸ್ಬಿಡ್ತಾನೆ. ಅದೇ ನೋಡಿ, ಅದೇ ಕೃಷ್ಣನನ್ನು ನೋಡಿ, ಕೃಷ್ಣನ ಆಸ್ಥಾನಕ್ಕೆ ಸುಧಾಮ ಬರ್ತಾನೆ. ಆತನು ಬಡತನದಲ್ಲೇ ಇರ್ತಾನೆ, ಆದರೆ ತುಂಬ ಗೌರವದಿಂದ ತುಂಬ ಪ್ರೀತಿಯಿಂದ ನಡೆದುಕೊಳ್ತಾನೆ ಆತನ ಹತ್ರ ಕೃಷ್ಣ ಸುಧಾಮನ ಹತ್ರ. ಆದರೆ ಇಲ್ಲಿ ಆ ರೀತಿ ಆಗಿರೋದಿಲ್ಲ. ದ್ರುಪದ ದ್ರೋಣನಿಗೆ ಅಪಮಾನ ಮಾಡಿ ಕಳಿಸಿರ್ತಾನೆ. ಆಗ ದ್ರೋಣಾಚಾರ್ಯ ಶಪಥ ಮಾಡ್ತಾನೆ, ನಾನು ಶಿಷ್ಯನ್ನ ತಯಾರು ಮಾಡಿ ಅವರಿಂದ ನಿನ್ನನ್ನು ಸೋಲಿಸ್ತೀನಿ ಅಂತ ಹೇಳಿ ಶಪಥ ಮಾಡಿ ಬರ್ತಾನೆ. ಬಂದಂಥವನು ಕೌರವರು ಪಾಂಡವರಿಗೆ ಮುಂದೆ ಗುರು ಆಗ್ತಾನೆ. ಆಗಿ ಅವರು ಗುರುದಕ್ಷಿಣೆ ಏನು ಬೇಕು ಅಂತ ಕೇಳಿದಾಗ ದ್ರುಪದನನ್ನು ಹಿಡಿದು ತಂದು ನಾನು ಮಲಗುವ ಮಂಚಕ್ಕೆ ಕಟ್ಟಾಕಿ ಅಂತ ಗುರುದಕ್ಷಿಣೆಯನ್ನ ಕೇಳ್ತಾನೆ. ಆಗ ಹೋದಂಥವರಲ್ಲಿ ಆ ಹೋಗ್ತಾರೆ ಕೌರವರು ಪಾಂಡವರೆಲ್ಲ ದ್ರುಪದನ ಮೇಲೆ ಯುದ್ಧ ಮಾಡಿ ಆತನನ್ನು ಹಿಡಿಯೋದಕ್ಕೆ, ಸೆರೆ ಹಿಡಿಯೋದಕ್ಕೆ ಹೋದಾಗ ಅದರಲ್ಲಿ ಸಫಲನಾಗೋನು ಯಾರು ಅಂದರೆ ಅರ್ಜುನ. ಅರ್ಜುನ ಸಫಲನಾಗಿ ದ್ರುಪದನನ್ನು ಹಿಡ್ಕೊಂಡ್ಬಂದು ದ್ರೋಣ ಮಲಗಿರುವಂಥ ಮಂಚಕ್ಕೆ ಕಟ್ಟಾಕ್ತಾರೆ. ಆಗ ಕಂಡು ಏನೋ ತಿಳಿದೇ ಇರೋನಂತೆ ಒದ್ದು ಎದ್ದೇಳ್ತಾನೆ ದ್ರೋಣಾಚಾರ್ಯ ಇವನಿಗೆ, ದ್ರುಪದನಿಗೆ ಒದ್ದು ಹೇಳ್ತಾನೆ, ನೋಡು ನಾನು ಸೇಡನ್ನು ತೀರಿಸ್ಕೊಂಡೆ ಅಂತ. ಆಗ ದ್ರುಪದ ಅದರಿಂದ ಅಪಮಾನಿತನಾಗಿ ಅವನು ಬಂದು ದ್ರೋಣಾಚಾರ್ಯನ ಕೊಲ್ಲುವಂಥ ಒಬ್ಬ ಮಗನನ್ನ ಪಡೆದೇ ಪಡಿತೀನಿ ಅಂತೇಳಿ, ಮತ್ತೆ ಅರ್ಜುನನ ಮದುವೆ ಆಗುವಂಥ ಒಬ್ಬಳು ಮಗಳನ್ನ ಪಡಿತೀನಿ ಅಂತೇಳಿ ಆ ಒಂದು ಯಜ್ಞವನ್ನ ಮಾಡಿ, ಆ ಯಾಗವನ್ನ ಮಾಡಿ ಅದರಿಂದ ದ್ರೌಪದಿಯನ್ನ ಮತ್ತೆ ದೃಷ್ಟದ್ಯುಮ್ನನ್ನ ಪಡೆದ. ಆ ದೃಷ್ಟದ್ಯುಮ್ನ ಹುಟ್ಟಿದ್ದೇ ಆ ದೃಷ್ಟದ್ಯುಮ್ನ ಹುಟ್ಟಿದ್ದೇ ದ್ರೋಣನನ್ನ ಕೊಲ್ಲೋದಕ್ಕೆ ಅಥವಾ ಆತನನ್ನ ಸಾಯಿಸೋದಕ್ಕೆ ಅಂತ. ಹಾಗಾಗಿ ಅದನ್ನ ಸೂಚ್ಯವಾಗಿ ದುರ್ಯೋಧನ ಜ್ಞಾಪಿಸ್ತಾನೆ, ನೋಡಿ ನಿಮ್ಮ ಆ ಸಾಲದಕ್ಕೆ ಆ ದೃಷ್ಟದ್ಯುಮ್ನ ಬಂದು ದ್ರೋಣಾಚಾರ್ಯನ ಹತ್ರನೇ ವಿದ್ಯೆಯನ್ನು ಪಡೆದಿರ್ತಾನೆ. ಅವಾಗ ಅವನು ಅದನ್ನೆಲ್ಲ ಆ ಒಂದು ಮಾತಿನಿಂದ ಜ್ಞಾಪಿಸ್ತಾನೆ ದ್ರೋಣಾಚಾರ್ಯರಿಗೆ, ನೋಡಿ ನಿಮ್ಮ ಶಿಷ್ಯ ಹೇಗೆ ವ್ಯೂಹರಚನೆ ಮಾಡಿದ್ದಾನೆ, ಅವನಿವಾಗ ನಿಮ್ಮ ಇದಕ್ಕೆ ಬಂದಿದ್ದಾನೆ, ನಿಮ್ಮ ವಿರುದ್ಧ ಸೇಡಿಗೆ ಬಂದಿದ್ದಾನೆ ಅಂತೇಳಿ ಜ್ಞಾಪಿಸ್ತಾನೆ. ಸೊ ಇದರಿಂದ ನಮ್ಗೆ ತಿಳಿಯೋದೇನು ಅಂತ ಹೇಳಿದ್ರೆ, ಅವತ್ತೇನಾದರೂ ದ್ರುಪದ ದ್ರೋಣಾಚಾರ್ಯನ ಜೊತೆಗೆ ಸ್ವಲ್ಪ ಪ್ರೀತಿಯಿಂದ ನಡ್ಕೊಂಡು ಅವನಿಗೆ ಸಣ್ಣ ಸಹಾಯವನ್ನು ಮಾಡಿದಿದ್ರೆ ಅಷ್ಟೊಂದೆಲ್ಲ ದೊಡ್ಡದಾಗಿ ಆಗ್ತಾನೆ ಇರಲಿಲ್ಲ. ತಾವು ಜೀವನದಲ್ಲಿ ಅನ್ಕೊಂತೀವಿ, ಏನೋ ಸಣ್ಣದಾಗಿ ನಡೆದಿರುತ್ತೆ ಘಟನೆಗಳು, ಏನೋ ಒಂದು ಸಣ್ಣ ಸಣ್ಣ ಕಿರಿಕಿರಿಯಾಗಿರುತ್ತೆ, ಅದು ಮುಂದೆ ಎಷ್ಟು ದೊಡ್ಡದಾಗಿ ಬೆಳೆದ್ಬಿಟ್ಟಿರುತ್ತೆ ಅಂತ ಹೇಳಿದ್ರೆ ಅದನ್ನು ಸರಿಪಡಿಸಲಾಗದಷ್ಟು ಬೆಳೆದ್ಬಿಟ್ಟಿರುತ್ತೆ. ಅದನ್ನು ಅದಕ್ಕೆ ಒಂದು ವರ್ಡ್ ಹೇಳ್ತಾರೆ, ಅದನ್ನು ಬಟರ್ಫ್ಲೈ ಎಫೆಕ್ಟ್ ಅಂತ ಹೇಳ್ತಾರೆ. ಆ ಬಟರ್ಫ್ಲೈ ಎಫೆಕ್ಟ್ ಏನಂತ ಹೇಳುತ್ತೆ ಅಂತ ಹೇಳಿದ್ರೆ, ಸಣ್ಣ ಸಣ್ಣ ಘಟನೆಗಳು ಮುಂದೆ ಒಂದಕ್ಕೊಂದು ಸಂಬಂಧ ಪಡೆದು ಬೆಳೆದು ದೊಡ್ಡದಾಗಿ ಬಗೆಹರಿಸೋಕ್ಕಾಗದಿರುವಂಥ ಸಮಸ್ಯೆ ಆಗ್ಬಿಡುತ್ತೆ ಅಂತ. ಆದರೆ ಕೃಷ್ಣನಾದವನು ತನ್ನ ಸ್ನೇಹಿತನನ್ನು ಎಷ್ಟು ಚೆನ್ನಾಗಿ ನೋಡ್ಕೊತಾನೆ. ಸುಧಾಮ ಬಂದಾಗ ಆತನಿಗೆ ಗೌರವ ತೋರಿಸ್ತಾನೆ, ಪ್ರೀತಿ ತೋರಿಸ್ತಾನೆ. ಇದು ನಾವು ವ್ಯಕ್ತಿಗಳ ನಡುವೆ ಹೇಗೆ ನಡ್ಕೊಳ್ಬೇಕು, ಅವರು ಏನು ಮಾಡಬಲ್ಲರು ಅಥವಾ ಮುಂದೆ ಅವರಿಂದ ಏನಾಗಬಲ್ಲದು ಅನ್ನೋದನ್ನು ನಾವು ನೋಡಬೇಕಾಗತ್ತೆ. ಕೆಲವರು ಆ ಸಂದರ್ಭದ ಕೋಪಕ್ಕೋ ಅಥವಾ ಅಹಂಕಾರಕ್ಕೋ ಏನೋ ಸಂಬಂಧಿಕರು ಸ್ನೇಹಿತರ ನಡುವೆ ಬೇರೆ ಬೇರೆ ಥರ ನಡ್ಕೊಂಡಿರ್ತಾರೆ. ಆದರೆ ಅದನ್ನು ಮರ್ತಿರಲ್ಲ, ಎಷ್ಟು ಜ್ಞಾಪಕದಲ್ಲಿ ಇಟ್ಕೊಂಡು ಮುಂದೆ ತೊಂದರೆ ಮಾಡುವಂಥದ್ದು, ಬೇರೆ ಬೇರೆ ಸಮಯದಲ್ಲಿ ಅವರು ಸೇಡು ತೀರಿಸ್ಕೊಳ್ಳುವಂಥದ್ದೆಲ್ಲ ನಡೆಯುತ್ತೆ. ಹಾಗಾಗಿ ನಾವು ಜನಗಳ ಜೊತೆ ವ್ಯವಹರಿಸ್ಬೇಕಾದ್ರೆ ತುಂಬ ಎಚ್ಚರಿಕೆಯಿಂದ ವ್ಯವಹರಿಸ್ಬೇಕು. ಸ್ನೇಹಿತರಾಗಲಿ, ಸಂಬಂಧಿಕರಾಗಲಿ, ಯಾರೇ ಆಗಿರಲಿ, ಸಹೋದ್ಯೋಗಿಗಳಾಗಿರಲಿ, ತುಂಬ ಎಚ್ಚರಿಕೆಯಿಂದ ವರ್ತಿಸ್ಬೇಕು. ಎಸ್ಪೆಷಲಿ ಸಹೋದ್ಯೋಗಿಗಳು, ಈ office politics, work place politics ಏನಂತ ಹೇಳುತ್ತೆ, ಏನಿರುತ್ತೆ, ಇದು ತುಂಬ ಸಮಯದಲ್ಲಿ ತುಂಬ ಕೆಟ್ಟದಾಗಿ ನಿಮ್ಮ ಮೇಲೆ ಪರಿಣಾಮವನ್ನು ಬೀರುತ್ತೆ. ಅದಕ್ಕೆ ನಾವು ಒಬ್ಬರ ಜೊತೆ ವ್ಯವಹರಿಸ್ಬೇಕಾದ್ರೆ ತುಂಬ ಜಾಣತನದಿಂದ, ತುಂಬ ಜಾಣ್ಮೆಯಿಂದ ವ್ಯವಹಾರ ಮಾಡಬೇಕಾಗುತ್ತೆ. ಆ ಒಂದು ಅರ್ಥವನ್ನು ನಾವು ಈ ಒಂದು ಘಟನೆ ಏನಿದೆ ಇದರಿಂದ ನೋಡಿ ತಿಳ್ಕೊಬೋದು. ಇದು ಎರಡನೇ ಶ್ಲೋಕದಲ್ಲಿ ದುರ್ಯೋಧನ ಏನಕ್ಕೆ ದ್ರುಪದನ ಹೆಸರನ್ನು ತೆಗೆದು ದ್ರೋಣಾಚಾರ್ಯನಿಗೆ ಹೇಳ್ತಾನೆ ಅನ್ನೋದ್ರಿಂದ ನಾವು ತಿಳಿಯುವಂಥದ್ದು. ನೋಡಿ, ಒಂದೊಂದು ಘಟನೆಗಳು ಕೂಡ, ಒಂದೊಂದು ಶ್ಲೋಕಗಳು ಕೂಡ ಒಂದೊಂದು ಕಥೆಯನ್ನು, ಒಂದೊಂದು ಪಾಠವನ್ನು ನಮಗೆ ಕಲಿಸ್ಕೊಂಡು ಹೋಗುತ್ತೆ. ಆ ಕಾರಣಕ್ಕೆ ನಮಗೆ ಎಲ್ಲ ಕಾಲದಲ್ಲೂ ಕೂಡ ಒಂದಷ್ಟು ಭಗವದ್ಗೀತೆಯ ಒಂದಷ್ಟು ವಿಷಯಗಳು ಪ್ರಸ್ತುತ ಆಗ್ತಾ ಹೋಗುತ್ತೆ. ಇವಾಗ ನಾವು ಈ ಎರಡನೇ ಶ್ಲೋಕ ಏನು ಹೇಳ್ತು ಅಂತ ಕಲ್ತ್ಕೊಂಡ್ವಿ, ಅದು ಏನು ತಿಳಿಸ್ತು ನಮಗೆ ಅಂತ ಕಲ್ತ್ಕೊಂಡ್ವಿ. ಮುಂದಿನ ಎಪಿಸೋಡ್ನಲ್ಲಿ ನಾವು ಮತ್ತೊಂದಷ್ಟು ಮತ್ತಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋಣ, ಅವು ಏನನ್ನ ಕಲಿಸುತ್ತವೆ ಅಂತ ನೋಡೋಣ. ವಂದನೆಗಳೊಂದಿಗೆ ನಮಸ್ಕಾರ.